ಬೆಂಗಳೂರಿನಲ್ಲಿ ನರ್ಸಿಂಗ್ ವಿದ್ಯಾರ್ಥಿನಿಯೋರ್ವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹಾಸ್ಟೆಲ್ ಕಟ್ಟಡದಿಂದ ಜಿಗಿದು ನರ್ಸಿಂಗ್ ವಿದ್ಯಾರ್ಥಿನಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಏನ್ ಕಾರಣ, ಎಲ್ಲಿಯವರು, ಕೇರಳ ಮೂಲದವರು ಅನ್ನುವಂಥ ನರ್ಸಿಂಗ್ ಅಂತಾನೆ ಬಹುತೇಕ ಮಂದಿ ಅವ್ರು ಕೇರಳದವರೇ ಇರ್ತಾರೆ. ಇಲ್ಲೂ ಹಾಗೇನೆ ಕೇರಳದವರೇ ಈಗ ಮೃತಪಟ್ಟಿರುವಂಥದ್ದು. ಖಿನ್ನತೆಯಿಂದ ಬಳಲ್ತಾ ಇದ್ರು. Athulya ಅಂತ ಅವ್ರ ಹೆಸರು. ಚಿಕ್ಕಬಳ್ಳಾಪುರದ ವಿದ್ಯೋದಯ ನರ್ಸಿಂಗ್ ಕಾಲೇಜಿನಲ್ಲಿ ನಡೆದಿರುವಂತಹ ಘಟನೆ. ಒಂದೂವರೆ ತಿಂಗಳ ಹಿಂದಷ್ಟೇ ಕಾಲೇಜಿಗೆ ಸೇರ್ಕೊಂಡಿದ್ರಂತೆ ಯುವತಿ, ಚಿಕ್ಕಬಾಣಾವರದ ಬಳಿಯ ಒಂದು ನರ್ಸಿಂಗ್ ಕಾಲೇಜಿನಲ್ಲಿ. Athulya ಅಂತ ಅವ್ರ ಹೆಸರು. ನೋಡಿ ಅಲ್ಲಿ ID card ನೋಡ್ಬೋದು, Athulya ಜಿ ಅವರು ವಯಸ್ಸು, ಆಮೇಲೆ ವಯಸ್ಸು ಅವರ ಹೆಸರು, ವಯಸ್ಸು ಕೂಡ ಏನು ಭಾಳ ಚಿಕ್ಕ ವಯಸ್ಸೇ, 2005 ಅವರು ಹುಟ್ಟಿದಂಥದ್ದು ಅಂತ ಅಂದರೆ ಹೆಚ್ಚು ಕಡಿಮೆ ಒಂದು 18 ವರ್ಷದ ಪ್ರಾಯ ಅಂತ ಕಾಣಿಸುತ್ತೆ, 18-19 ವರ್ಷ. ಈಗ ನೋಡ್ರೆ ನೋಡಿ ಹಿಂಗೆ ಹಾರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಭಾನುವಾರ ಇತ್ತು, ಎಲ್ಲ ರಜೆ ಇತ್ತು. ಒಂದು ವಿದ್ಯಾರ್ಥಿನಿ ಸ್ವಲ್ಪ Depression ಇತ್ತು. ಆ ವಿದ್ಯಾರ್ಥಿನಿ ತನ್ನ ತಾಯಿಗೆ 3 ಗಂಟೆ ಅಥವಾ 2, 2:30 ಆ ಟೈಮಲ್ಲಿ ಫೋನ್ ಮಾಡಿ, ಒಂದು ಆ ಘಟನೆ ನಡೆಯೋಕ್ಕಿಂತ ಒಂದು 3-4 ನಿಮಿಷ ಮುಂಚೆ ಫೋನ್ ಮಾಡಿದ್ದಾಳೆ. ನನಗೆ ಒಂಟಿತನ ಕಾಡ್ತಾ ಇದೆ, ನನಗೆ ಯಾರು ಗೆಳತಿಯರಿಲ್ಲ, ಗೆಳೆಯರಿಲ್ಲ ಇಲ್ಲಿ. ಅಂದರೆ ಫಸ್ಟ್ ಇಯರ್ನಲ್ಲಿ ಸೇರ್ಕೊಂಡಿರ್ತಕ್ಕಂತಹ ಸ್ಟೂಡೆಂಟು. ಹಂಗಾಗಿ ನನಗೆ ತುಂಬ ಒಂಟಿ ಅನ್ನಿಸ್ತಾ ಇದೆ, ಹಾಗೆ ಹೀಗೆ ಅಂತ ಹೇಳಿದಾಳೆ. ಅದಾದಮೇಲೆ ಮೇಲ್ಗಡೆಗೆ ಬಟ್ಟೆ ಒಗಿತೀನಿ ಅಂತ ಅವ್ರ ರೂಮ್ಮೇಟ್ಸ್ಗೆಲ್ಲ ಹೇಳಿ ಮೇಲ್ಗಡೆ ಹೋಗಿದ್ದಾಳೆ. ಅದಾದ ನಂತರ ಬಿದ್ದ ನಂತರನೇ ಬೇರೆಯವರು ನೋಡ್ಕೊಂಡಿರ್ತಕ್ಕಂಥ, ಯಾರು ಇಲ್ಲಿಂದ ಬಿದ್ರಲ್ಲ ಅಂತ ಹೇಳಿ. ಯಾಕಂದರೆ ಪ್ಯಾರಾಪೆಟ್ ವಾಲ್ 5 ಅಡಿ ಇದೆ. ಸೊ ಅದು ಬೇಕಂತಲೇ ಅಲ್ಲಿ ಆ ಹೈಟ್.